ಶಿಕ್ಷಣವನ್ನು ಕೊಡಬೇಕು ಅನ್ನೋದು. ಇನ್ನು ಆರೋಗ್ಯಕ್ಕೆ ಬಂದರೆ ತಾವೆಲ್ಲ ಗಮನಿಸ್ತಾ ಇದ್ದೀರಿ, ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಯಾವ ಕಿಡ್ನಿ ಪೇಷಂಟ್ಗಳಿದ್ದಾರೆ ಡಯಾಲಿಸಿಸ್ ಮಾಡಿಸ್ಬೇಕು. ಒಂದು ಸಲ ಡಯಾಲಿಸಿಸ್ ಹೋದರೆ 3,000, 4,000, 6,000 ರೂಪಾಯಿಗಳನ್ನು ಕೇಳ್ತಾರೆ. ಇವತ್ತು ಹಣ ಕಟ್ಟತಕ್ಕಂಥ ಪರಿಸ್ಥಿತಿಗಳಿಲ್ಲ. ಕ್ಯಾನ್ಸರ್ ಕಾಯಿಲೆಗಳು, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ಗೆ 35-40 ಲಕ್ಷ ರೂಪಾಯಿಗಳನ್ನು ಕಟ್ಟಬೇಕು. ಸರ್ಕಾರದಲ್ಲಿ ಸೌಲಭ್ಯಗಳಿಲ್ಲ. ಇಂಥ ಒಂದು ಪರಿಸ್ಥಿತಿಯ ಜೊತೆಗೆ ಕೋವಿಡ್ನ ಅನಾಹುತಗಳಾದಾಗ ಆಕ್ಸಿಜನ್ ಕೊರತೆ ಅಂತ ಹೇಳಿ ಸಾವಿರಾರು ಕುಟುಂಬದಲ್ಲಿ ಸಾವು ನೋವುಗಳಾಯಿತು. ವೆಂಟಿಲೇಟರ್ಗಳಿಲ್ಲ ಅಂತೇಳಿ ಬೆಡ್ಗಳು ಸೇರಿಸಲಿಲ್ಲ. ಇದೆಲ್ಲದರ ಹಿನ್ನೆಲೆಯಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ 6,000 ಗ್ರಾಮ ಪಂಚಾಯಿತಿಗಳೇನಿದ್ದಾವೆ, 6,000 ಗ್ರಾಮ ಪಂಚಾಯಿತಿಗಳಲ್ಲೂ 30 ಹಾಸಿಗೆಗಳನ್ನು ಒಳಗೊಂಡಂಥ ಆಸ್ಪತ್ರೆಗಳನ್ನು ಈ ರಾಜ್ಯದಲ್ಲಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಈ ಪಂಚರತ್ನ ಕಾರ್ಯಕ್ರಮದ ಕಾರ್ಯಕ್ರಮ. ಇದು ನಮ್ಮ ಪಕ್ಷದ ಸವಾಲು. ಅದಷ್ಟೇ ಅಲ್ಲ, ಬರೀ ಕಟ್ಟಡಗಳನ್ನು ಕಟ್ಟಿದ್ರೆ ಸಾಲದು, ಪ್ರತಿ ಆಸ್ಪತ್ರೆಯಲ್ಲಿ ಕನಿಷ್ಠ ತಜ್ಞ ವೈದ್ಯರುಗಳನ್ನು ನೇಮಕ ಮಾಡಬೇಕು, ಸಿಬ್ಬಂದಿಗಳಿರಬೇಕು, ಲ್ಯಾಬ್ ಟೆಕ್ನಿಷಿಯನ್ಗಳಿರಬೇಕು, ಲ್ಯಾಬ್ಗಳನ್ನು ಪ್ರಾರಂಭ ಮಾಡಬೇಕು. ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಪ್ರೈವೇಟಲ್ಲಿ ಹೋಗಿ ಎಕ್ಸ್ರೇ ತೆಗೆಸ್ಕೊಂಬ ಅಂತಾರೆ, ಪ್ರೈವೇಟಲ್ಲಿ ಹೋಗಿ ರಕ್ತ ಪರೀಕ್ಷೆ ಮಾಡ್ಕೊಂಬ ಅಂತ ಹೇಳ್ತಾರೆ. ಅದಕ್ಕೆ 3,000 4,000 ಕಟ್ಟಬೇಕು. ಬಡವರು ಎಲ್ಲಿಂದ ಕಟ್ಟಲಿಕ್ಕೆ ಸಾಧ್ಯ? ಅದರಿಂದಲೇ ಇವತ್ತು ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ವಾರ್ಡ್ ಕ್ಲಿನಿಕ್ಗಳನ್ನು ಪ್ರಾರಂಭ ಮಾಡತಕ್ಕಂಥದ್ದು, ಇದೆಲ್ಲವನ್ನು ಒಳಗೊಂಡಂಥ ಮತ್ತು ಪ್ರತಿ ಕುಟುಂಬ BPL card ಹೊಂದಿರತಕ್ಕಂಥವ್ರು ಏನಿದ್ದಾರೆ ಅವರಿಗೆ ಸರ್ಕಾರವೇ ಇವತ್ತು ವಿಮೆಯನ್ನು ಮಾಡಬೇಕು, ಆರೋಗ್ಯದ ವಿಮೆಯನ್ನು. ಇವತ್ತು ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಅವರ ಕಾರ್ಯಕ್ರಮದಲ್ಲಿ ಕೇವಲ 5 ಲಕ್ಷ ರೂಪಾಯಿ ಒಳಗೆ ಮಾತ್ರ ಅದು ಒಂದು ಬಾರಿ ಅವಕಾಶ ಕಲ್ಪಿಸಿದ್ದಾರೆ. ಇವತ್ತು ಅದು ಉಪಯೋಗಕ್ಕೆ ಬರ್ತಾ ಇಲ್ಲ. ಈಗ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಬೇಕಾದ್ರೆ 35 ಲಕ್ಷ ಕಟ್ಟಬೇಕು. ಕ್ಯಾನ್ಸರ್ ಕಾಯಿಲೆ 20,000, 20 ಲಕ್ಷ, 25 ಲಕ್ಷ ಖರ್ಚು ಮಾಡಿರ್ತೀರಿ. ಇದಕ್ಕೆ ಸರ್ಕಾರದ ವತಿಯಿಂದಲೇ ಆ BPL card ಏನಿದೆ ಅಂಥ ಕುಟುಂಬಗಳಿಗೆ ವಿಮೆಯನ್ನು ನಾವೇ ಮಾಡಿಸಿ ಸರ್ಕಾರದಿಂದ ಹಣ ಕಟ್ಟಿ ನಿಮಗೆ ಉಚಿತವಾಗಿ ಅದು ಎಷ್ಟು ಲಕ್ಷ ರೂಪಾಯಿಗಳ ವೆಚ್ಚ ಆಗಲಿ ನಿಮ್ಮ ಕುಟುಂಬಗಳು ಬೀದಿಗೆ ಬರದೇ ಇರತಕ್ಕಂಥ ರೀತಿಯಲ್ಲಿ ಸರ್ಕಾರದಿಂದ ಇವತ್ತು ಚಿಕಿತ್ಸೆಗಳು ದೊರಕಬೇಕು.
ಹಳ್ಳಿಗಳಲ್ಲಿ ಗ್ರಾಮ ಮಟ್ಟದಲ್ಲಿ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇವತ್ತು ಹೆರಿಗೆ ಆಗ್ತಕ್ಕಂಥದ್ದಿರ್ಬೋದು ಹೆಣ್ಣು ಮಕ್ಕಳಿಗೆ, ಇವತ್ತು ಅಲ್ಲೇ ತಕ್ಷಣಕ್ಕೆ ಬೇಕಾದಂಥ ಚಿಕಿತ್ಸೆಗಳು ದೊರಕತಕ್ಕಂಥದ್ದು ಒಂದು ಭಾಗ. ಇದು ಆರೋಗ್ಯ ಸಂಪತ್ತು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನ ಈ ಪಂಚರತ್ನ ಕಾರ್ಯಕ್ರಮದಲ್ಲಿ ಅಳವಡಿಸಿದ್ದೇವೆ. ಮತ್ತು ನಮ್ಮ ರೈತರು, ನಾನು ಕಳೆದ ಬಾರಿ 25,000 ಕೋಟಿ ರೂಪಾಯಿಗಳ ಸಾಲ ಮನ್ನಾ ಮಾಡಿದ್ದೆ. ಆದರೆ ಕಳೆದ 3 ವರ್ಷದಲ್ಲಿ ಯಾವೊಂದು ಮಳೆಯ ಅನಾಹುತದಲ್ಲಿ ಮತ್ತೆ ರೈತ ಸಂಕಷ್ಟಕ್ಕೊಳಗಾಗಿದ್ದಾನೆ. ಇವತ್ತು ಪತ್ರಿಕೆಯಲ್ಲಿ ಗಮನಿಸಿರಬಹುದು, ಈ ವರ್ಷ ಭತ್ತದ ಒಂದು ಬೆಳೆ ಪ್ರತಿ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ಬಾರಿ ಅತ್ಯಂತ ಕಡಿಮೆ ಇವತ್ತು ಉತ್ಪಾದನೆ ಆಗ್ತದೆ ಅಂತಕ್ಕಂಥದ್ದನ್ನ ಪತ್ರಿಕೆಯಲ್ಲಿ ಬರೆದಿದ್ದಾರೆ, ಇಂಗ್ಲಿಷ್ ಪತ್ರಿಕೆಯಲ್ಲಿ. ಇವತ್ತು ನಮ್ಮ ರೈತರಿಗೆ ಬಿತ್ತನೆಯ ಕಾಲದಲ್ಲಿ ಮುಂಗಾರು ಮತ್ತು ಹಿಂಗಾರಿನಲ್ಲಿ ಸರ್ಕಾರದ ವತಿಯಿಂದ ಅವನು ಖಾಸಗಿಯವರ ಹತ್ರ ಸಾಲ ಮಾಡಿದೆ. ಯಾವೊಂದು ತೆಲಂಗಾಣದಲ್ಲಿ ಇವತ್ತು ಕಾರ್ಯಕ್ರಮಗಳು ಕೆಲವಿದ್ದಾವೆ, ರೈತರ ಬಂಧು ಅಂತಕ್ಕಂಥ ಕಾರ್ಯಕ್ರಮ ಕೆಲವನ್ನ ನಾನು ಅದಕ್ಕಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ರೈತ ಚೈತನ್ಯ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅಳವಡಿಸಿದ್ದೇವೆ. ರೈತ ಸಾಲಗಾರನಾಗದ ಇರ್ತಕ್ಕಂಥ ರೀತಿಯಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲೆಲ್ಲಿ ನಮಗೆ ಕೋಲ್ಡ್ ಸ್ಟೋರೇಜ್ಗಳು ಬೇಕಿದೆ, ಎಲ್ಲಿ ಉಗ್ರಾಣಗಳು ಬೇಕಿದೆ, ಎಲ್ಲಿ ರೈತ ಮಧ್ಯವರ್ತಿಗಳಿಲ್ಲದೆ ಅವನು ಬೆಳೆದಂಥ ಬೆಳೆಯನ್ನು ಅವನೇ ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ಯಾವ ರೀತಿಯ ಅವಕಾಶಗಳನ್ನು ಕಲ್ಪಿಸಬೇಕು, ಹೀಗೆ ಹಲವಾರು ರೀತಿಯ ಯೋಜನೆಗಳನ್ನು ಇದರಲ್ಲಿ ಅಳವಡಿಸಿದ್ದೇವೆ. ಇದೆಲ್ಲದರ ಮಾಹಿತಿಗಳನ್ನು ಪ್ರತಿ ಕುಟುಂಬಕ್ಕೆ ತಲುಪಿಸ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಕಿರುಹೊತ್ತಿಗೆಗಳನ್ನು ನೀಡ್ತಾ ಇದ್ದೇನೆ. ಮತ್ತು ನಮ್ಮ ಯುವಕರಿಗೆ ಮತ್ತು ಮಹಿಳೆಯರಿಗೆ ಉದ್ಯೋಗದ ಅವಶ್ಯಕತೆ, ಇವತ್ತು ಉದ್ಯೋಗವನ್ನು ಯಾವ ರೀತಿ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ಕಾಂಪಿಟೇಟಿವ್ ಚೈನಾ ಅಂತಕ್ಕಂಥ ಒಂದು ಕಾರ್ಯಕ್ರಮ ತರಲಿಕ್ಕೆ ಹೊರಟಿದ್ದೆ. ಪ್ರತಿ ಜಿಲ್ಲೆಯಲ್ಲಿ 1 ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಅಂತ ಬಿಜೆಪಿ ಸರ್ಕಾರ ಬಂದು ಅದನ್ನು ನಿಲ್ಲಿಸಿದ್ದಾರೆ. ಇದನ್ನು ಯಾವ ರೀತಿ ಕೊಡ್ತೀವಿ ನಾವು? ಅದಷ್ಟೇ ಅಲ್ಲ, ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ನಗರ ಪ್ರದೇಶದಲ್ಲಿರ್ತಕ್ಕಂಥ ನನ್ನ ತಾಯಂದಿರಿಗೆ ಸರ್ಕಾರದಿಂದಲೇ ನಿಮಗೆ ನೀವು ಸಾಲ ಕೊಡಬೇಕಾಗಿಲ್ಲ. ಇವತ್ತು ನನಗಾದಂಥ ಅನುಭವಗಳು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಅಂಬೇಡ್ಕರ್ ನಿಗಮ ಅಂತ ಇದೆ, ಹಿಂದುಳಿದ ವರ್ಗದ ದೇವರಾಜ ಅರಸು ನಿಗಮ ಅಂತ ಇದೆ. ಈಗ ಅದೆಂಥದ್ದು ಒಕ್ಕಲಿಗರ ಪ್ರಾಧಿಕಾರ, ಲಿಂಗಾಯತರ ಪ್ರಾಧಿಕಾರ, ಯಾವುದೋ ಪ್ರಾಧಿಕಾರ ಎಲ್ಲ ಮಾಡ್ಕೊಂಡಿದ್ದಾರೆ. ನಾನು ಈ ಸರ್ಕಾರಕ್ಕೆ ಕೇಳ್ತೀನಿ, ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರು ಹೇಳ್ತಾರೆ 30,000 ಕೋಟಿ ರೂಪಾಯಿಗಳನ್ನ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಈ ಒಂದು ವರ್ಗದ ಜನರಿಗೆ ಆರ್ಥಿಕ ನೆರವು ನೀಡಲಿಕ್ಕೆ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ನನ್ನ ಮುಂದೆನೆ ಪ್ರತಿನಿತ್ಯ ಬರ್ತಕ್ಕಂಥ ಒಂದೆರಡು ಉದಾಹರಣೆ ಕೊಡ್ತೀನಿ. ಸಾಗರದಿಂದ ಒಂದು ಕುಟುಂಬ, ಬಡ ಕುಟುಂಬ, ಗಂಡ ಇಲ್ಲ, ಬಂದು ನನ್ನ ಮುಂದೆ ಕಣ್ಣಲ್ಲಿ ನೀರಾಗ್ತಾರೆ. ಈಗ 3-4 ತಿಂಗಳಿಂದ ನಡೆದಿರೋದು.
ಒಂದು ಪಾನಿಪುರಿ ಅಂಗಡಿ ಹಾಕೊಳ್ಳಿಕ್ಕೆ ಆರ್ಥಿಕ ನೆರವು ಕೊಡಿ ಅಂತ ಬಂದರು. ನಾನು 10,000 ರೂಪಾಯಿ ವೈಯಕ್ತಿಕವಾಗಿ ಕೊಟ್ಟೆ, ಮತ್ತೆ ಸರ್ಕಾರದ ಮುಂದೆ ಕಳಿಸಿ ಆ ಹೆಣ್ಮಗಳಿಗೆ ಎಷ್ಟು ಗೌರವ ಸಿಗುತ್ತೋ ಅಂತ ಹೇಳಿ. ಆ 10,000 ರೂಪಾಯಿ ಕೊಟ್ಟ ನಂತರ ಒಂದು 15 ದಿವಸ ಆದಮೇಲೆ ಮತ್ತೆ ಹೆಣ್ಮಗಳು ಬಂದರು. ಆ ಪಾನಿಪುರಿ ಅಂಗಡಿ ಹಾಕೊಳ್ಳಿಕ್ಕೆ ಒಂದು ತಳ್ಳಗಾಡಿ ಮತ್ತೆ ಅದಕ್ಕೆ ಬೇಕಾದಂಥ ಪಾತ್ರೆ ಇದನ್ನೆಲ್ಲ ತೆಗೆದುಕೊಳ್ಳಿಕ್ಕೆ ಇನ್ನೊಂದು 70,000 ಹಣದ ವ್ಯವಸ್ಥೆ ಬೇಕಾಗಿದೆ, ಕನಿಷ್ಠ 80,000 ರೂಪಾಯಿ ಖರ್ಚಾಗುತ್ತೆ ಇದಕ್ಕೆ ಅಂತಕ್ಕಂಥ ಮಾತು ಹೇಳಿದ್ರು. ನಾನು ಅಂಬೇಡ್ಕರ್ ನಿಗಮಕ್ಕೆ ಫೋನ್ ಮಾಡಿ, ದಲಿತ ಕುಟುಂಬದ ಹೆಣ್ಣುಮಗಳು ಬಡತನದಲ್ಲಿದ್ದಾರೆ, ಇಮ್ಮಿಡಿಯೇಟ್ ಆಗಿ ಏನಾದರೂ ಆರ್ಥಿಕ ನೆರವು ಕೊಡಿ ಅಂತ ಹೇಳಿ ಅಂಬೇಡ್ಕರ್ ನಿಗಮಕ್ಕೆ ಹೇಳಿ ಈಗಾಗಲೇ 2.5 ತಿಂಗಳಾಯಿತು, ಇವತ್ತವರೆಗೂ ಒಂದು ಬಿಡಗಾಸು ಕೊಡಲಿಲ್ಲ ಆ ಹೆಣ್ಮಗಳಿಗೆ. ಇನ್ನೊಬ್ಬ ಕೈ ಇಲ್ಲ, ಎಲ್ಲೋ ದಾವಣಗೆರೆಯಿಂದ ಬರ್ತಾನೆ, ಕುರಿ ಸಾಕಬೇಕು ಅಂತಾನೆ, ಅವನು ದಲಿತ ಕುಟುಂಬದವನು, ಕುರಿ ಸಾಕಲಿಕ್ಕೆ ಸಾಲ ಕೊಡಿಸಿ ಅಂತಾನೆ. ಇವತ್ತು ಈ ರೀತಿಯ ಒಂದು ಸಂಕಷ್ಟದಲ್ಲಿರ್ತಕ್ಕಂಥವ್ರಿಗೆ, ನನ್ನ ಹಳ್ಳಿಯ ಹೆಣ್ಣು ಮಕ್ಕಳಿರಲಿ, ನಗರ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಸರ್ಕಾರದ ವತಿಯಿಂದ ನೀವು ಸ್ವಂತ ನಿಮ್ಮ ಮನೆಯಲ್ಲಿ ಕೆಲವು ಪದಾರ್ಥಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಸರ್ಕಾರದಿಂದಲೇ ನೀವು ದುಡ್ಡು ವಾಪಸ್ ಸರ್ಕಾರಕ್ಕೆ ಕೊಡದೇ ಇರತಕ್ಕಂಥ ರೀತಿಯ ಕೆಲವು ಯೋಜನೆಗಳನ್ನು ಆರ್ಥಿಕ ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಟಿದ್ದೇವೆ. ಹಣದ ಕೊರತೆ ಇಲ್ಲ ಇಲ್ಲಿ. ದುಡ್ಡು ಇವತ್ತು ಕೆಲವು ವ್ಯಕ್ತಿಗಳು ನುಂಗಿ ಲೂಟಿ ಮಾಡ್ಕೊಂಡು ಹೊರಟಿದ್ದಾರೆ. ಅದನ್ನ ಇವತ್ತು ಫಿಲ್ಟರ್ ಮಾಡ್ಬೇಕು ನಾವು. ಅದಕ್ಕೆ ನನ್ನದೇ ಆದಂಥ ಕೆಲವು ಯೋಜನೆಗಳನ್ನು ಇಟ್ಕೊಂಡಿದ್ದೇನೆ. ಯುವಕರಿಗೆ ಉದ್ಯೋಗ, ಹೆಣ್ಣು ಮಕ್ಕಳು ಸ್ವಾವಲಂಬಿಗಳಾಗಿ ಬದುಕಬೇಕು, ನಗರ ಪ್ರದೇಶ ಇರಲಿ ಹಳ್ಳಿ ಪ್ರದೇಶದಲ್ಲಿ. ಇವತ್ತು ಇದು ಒಂದು ಪ್ರಮುಖವಾದಂಥ ಕಾರ್ಯಕ್ರಮ. ರೈತ ಸಾಲಗಾರನಾಗದೆ ಇರ್ತಕ್ಕಂಥದ್ದು, ಪ್ರತಿ ಕುಟುಂಬಕ್ಕೆ ಒಂದು ಉದ್ಯೋಗದ ಕಾರ್ಯಕ್ರಮ, ಪ್ರತಿ ಕುಟುಂಬಕ್ಕೆ ಒಂದು ಮನೆಯ ಅವಶ್ಯಕತೆ. ಬೆಂಗಳೂರಿನಲ್ಲಿ ನಿವೇಶನ ಇಲ್ಲದೆ, ಇವತ್ತು ಮನೆಗಳಿಲ್ಲದೆ ಲಕ್ಷಾಂತರ ಕುಟುಂಬಗಳು ಸಣ್ಣ ಸಣ್ಣ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇರತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ನನಗೆ ನೀವು ಕೇಳಬಹುದು, ನೀನು ಮುಖ್ಯಮಂತ್ರಿ ಆಗಿದ್ದೆ ಇದೆಲ್ಲ ಮಾಡಬಹುದಾಗಿತ್ತಲ್ಲ ಅಂತ. ನಾನು ಇನ್ನೊಬ್ಬರ ಹಂಗಿನಲ್ಲಿ ಆದಂಥ ಮುಖ್ಯಮಂತ್ರಿ. ಕಾರ್ಯಕ್ರಮಗಳನ್ನು ಕೊಡಲಿಕ್ಕೆ ನನ್ನದೇ ಆದಂಥ ಒಂದು ಇತಿಮಿತಿಗಳು. 5 ವರ್ಷದ ಸರ್ಕಾರ ನನ್ನ ಕೈಲಿ ಇದ್ದಿದ್ರೆ ಈ ಕಾರ್ಯಕ್ರಮಗಳನ್ನು ನಾನು ಯೋಚನೆ ಮಾಡ್ತಿದ್ದೆ. ಯಾಕೆಂದರೆ ಹಿಂದೆ 2006ರಲ್ಲಿ ಸುವರ್ಣ ಗ್ರಾಮೋದಯ ಅಂತಕ್ಕಂಥ ಯೋಜನೆ ತಂದಿದ್ದೆ. ಪ್ರತಿ ಹಳ್ಳಿಗಳು ಇವತ್ತೇನು ನರೇಂದ್ರ ಮೋದಿಯವರು ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾ ಇದ್ದಾರಲ್ಲ, ಕೆಲವು ನಗರ ಪ್ರದೇಶಗಳನ್ನ ಗುರುತಿಸಿ ಪ್ರತಿ ಹಳ್ಳಿಗಳು ಸ್ಮಾರ್ಟ್ ಸಿಟಿ ಆಗಬೇಕು ಅನ್ನೋದು ಆ ಸುವರ್ಣ ಗ್ರಾಮೋದಯದ ನನ್ನ ಕಾರ್ಯಕ್ರಮದ ಚಿಂತನೆ. ಅದೆಲ್ಲವನ್ನ ಗಾಳಿಗೆ ತೋರಿದ್ರು ಮುಂದೆ ಬಂದಂಥ ಸರ್ಕಾರಗಳು. ನಾನು ಈ ವಿಷಯಗಳನ್ನು ಇಟ್ಟು ಇವತ್ತು ನೀವು ಕೊಡಗಿನಲ್ಲಿ ಮನೆಗಳು ಬಿತ್ತು, ಗುಡ್ಡಗಳು ಕುಸಿತ ಆಗಿ ನಾನು ಮೊನ್ನೆ ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಕಟ್ಟಿರ್ತಕ್ಕಂಥ ಮನೆಗಳು ಈ ಚಿತ್ರ ಕಾಣಬಹುದು ನೀವು. ಆ ಮನೆಗಳು 9,95,000 ರೂಪಾಯಿ ವೆಚ್ಚದಲ್ಲಿ 2 ರೂಮಿನ ಬೆಡ್ ರೂಮಿನ ಮನೆಗಳನ್ನು ಕಟ್ಟಿಕೊಟ್ಟಿದ್ದೇವೆ. ಅಲ್ಲಿ ಒಳ್ಳೆ ಬಡಾವಣೆ ನಿರ್ಮಾಣ ಮಾಡಿಕೊಟ್ಟೆ. ಅದೇ ಈಗ BJPಯ ಸರ್ಕಾರದಲ್ಲಿ ಮನೆಗಳು ಬಿದ್ದೋಗಿದ್ದಾವೆ, ಬೆಳೆ ಬೆಳೆದಂಥ ರೈತರ ಬದುಕು ನಾಶ ಆಗಿದೆ. ಕೋವಿಡ್ನ ಅನಾಹುತದಲ್ಲಿ ತೀರ್ಕೊಂಡೋದಂಥ ಕುಟುಂಬಗಳಿಗೆ 1 ಲಕ್ಷ ಪರಿಹಾರ ಕೊಡ್ತೀವಿ ಅಂದರು. ಇವತ್ತಿನವರೆಗೆ ಒಂದು ಬಿಡಗಾಸನ್ನು ಈ BJP ಸರ್ಕಾರದಲ್ಲಿ ಕೊಡಲಿಲ್ಲ. ಇವತ್ತು ಕೆಂಪೇಗೌಡರ ಹೆಸರಿನಲ್ಲಿ ಅಲ್ಲೇನೋ ಇವತ್ತನ್ನು ಹೇಳ್ಕೊಂಡಿದ್ದಾರೆ, ಒಂದು ಪ್ರವಾಸಿಗಳ ಒಂದು ದೊಡ್ಡ ಇದನ್ನ ಕ್ರಿಯೇಟ್ ಮಾಡ್ತೀವಿ ಅಂತೇಳಿ ಪಾಪ ಬೇರೆ ಬೇರೆ ಭಾಗದಿಂದ ಮಣ್ಣನ್ನು ತೆಗೆದುಕೊಂಡೋಗಿ ಅಲ್ಲೇನೋ ಥೀಮ್ ಪಾರ್ಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನರೇಂದ್ರ ಮೋದಿ ಅವರು ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಅಮರಾವತಿ ಕಟ್ತೀವಿ ಅಂತ ಹೇಳಿ ದೆಹಲಿಯಿಂದ ಮಣ್ಣೆತ್ಕೊಂಬಂದರು ಅಮರಾವತಿ ಕಟ್ಟಲಿಕ್ಕೆ. ಆಂಧ್ರ ಪ್ರದೇಶ 2 ಭಾಗ ಆದಾಗ ಅಮರಾವತಿ ಎಲ್ಲಿದೆ ಗೊತ್ತಿಲ್ಲ ನನಗೆ. ಆದರೆ ನನ್ನ ಕಾರ್ಯಕ್ರಮ ಕೆಂಪೇಗೌಡರ ಹೆಸರಿನಲ್ಲಿ ಈ ನಾಡಿನ PUC, SLC 9ನೇ ತರಗತಿ ಓದಿರ್ತಕ್ಕಂಥ ಮಕ್ಕಳು, ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ, ಅವರುಗಳಿಗೆ ವಿಶೇಷವಾದಂಥ ತರಬೇತಿ, ಇಂಗ್ಲೀಷು ಮತ್ತು ಹಿಂದಿ ಎರಡನ್ನೂ ಕಲಿಸ್ಕೊಟ್ಟು ಕರ್ನಾಟಕದಲ್ಲಾದರೂ ಅವರ ಕೆಲಸ ಸಿಗಬೇಕು, ವಿದೇಶಗಳಲ್ಲಾದರೂ ಕೆಲಸ ಸಿಗಬೇಕು. ಆ ರೀತಿ ಕೆಂಪೇಗೌಡ ಅವರ ಹೆಸರಿನಲ್ಲಿ ಒಂದು ಯೂನಿವರ್ಸಿಟಿಯನ್ನ ಪ್ರಾರಂಭ ಮಾಡಿ ಮಾಗಡಿ ಹತ್ರ ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ, ನಗರ ಪ್ರದೇಶದ ಯುವಕರಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥದ್ರ ಮುಖಾಂತರ ಇವತ್ತು ಕೆಂಪೇಗೌಡರ ಹೆಸರನ್ನ ಶಾಶ್ವತವಾಗಿ ಉಳಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನನ್ನ ಚಾಲನೆ ಕೊಡ್ತೇನೆ. ಪ್ರತಿಮೆ ಇವತ್ತಾಗಲೇ ಕಾರ್ಪೊರೇಷನ್ ಮುಂದೆ ಇದೆ ಕೆಂಪೇಗೌಡರ ಪ್ರತಿಮೆ ಈಗಾಗಲೇ ನಮ್ಮ ಪೂರ್ವಿಕರು ನಿಲ್ಲಿಸಿದ್ದಾರೆ. ಇವತ್ತು ಕೆಂಪೇಗೌಡ ಏರ್ಪೋರ್ಟ್ಗೆ ಹೆಸರನ್ನ ತರಬೇಕಾದ್ರೆ ಇಲ್ಲೆಲ್ಲ ಹೋರಾಟ ಮಾಡಿದವರೊಬ್ಬರು ನಮ್ಮ ಲೀಡರಲ್ಲಿ ಇದ್ದಾರೆ. ಇಲ್ಲಿ ದೇವೇಗೌಡರು ಅದಕ್ಕೇನು ಶ್ರಮ ಪಟ್ಟಿದ್ದಾರೆ. ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರಲಿಕ್ಕೆ ಅವೆಲ್ಲ ಒಂದು ಭಾಗ ಇರಲಿ. ಇವತ್ತು ಬೇಕಾಗಿರ್ತಕ್ಕಂಥದ್ದು ನಮ್ಮ ಜನರ ಬದುಕನ್ನ ಕಟ್ಕೊಡ್ಬೇಕು. ಯಾವ ರೀತಿಯಲ್ಲಿ ಬದುಕ್ತಾ ಇದ್ದಾರೆ ಜನ, ಇದನ್ನೇ ಇವತ್ತು ನಾನು ಮುಂದಿನ ಮಾರ್ಚ್ 15ನೇ ತಾರೀಕಿನವರೆಗೆ ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಇಡೀ ರಾಜ್ಯದ 22 ಜಿಲ್ಲೆಗಳಲ್ಲಿ ಪ್ರವಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜನಗಳಲ್ಲಿ ತಿಳುವಳಿಕೆ ಮೂಡಿಸಿ, ಜಾತಿಯ ವ್ಯಾಮೋಹವನ್ನು ಬಿಟ್ಟು ಒಂದು ಬಾರಿ ಜನತಾದಳವನ್ನು ಕರ್ನಾಟಕದಲ್ಲಿ ಆಶೀರ್ವಾದ ಮಾಡಿ ಸಂಪೂರ್ಣ ಸರ್ಕಾರವನ್ನ ಈ ನಾಡಿನಲ್ಲಿ ತಂದುಕೊಡ್ತಕ್ಕಂಥ ಮುಖಾಂತರ ಜನರ ಬದುಕನ್ನ ಒಂದು ಭವಿಷ್ಯವನ್ನ, ಮುಂದಿನ ಮಕ್ಕಳ ಭವಿಷ್ಯವನ್ನ ಉತ್ತಮವಾದಂಥ ರೀತಿಯ ಒಂದು ನಿರ್ಮಾಣ ಮಾಡಲಿಕ್ಕೆ ಒಂದು ಬಾರಿ ಜನತಾದಳವನ್ನು ಬೆಂಬಲಿಸಿ ಅಂತಕ್ಕಂಥದ್ದು ಈ ಪಂಚರತ್ನ ರಥಯಾತ್ರೆಯ ಕಾರ್ಯಕ್ರಮದ ಮೂಲ ಉದ್ದೇಶವನ್ನು ನಾನು ಹೊಂದಿರತಕ್ಕಂಥದ್ದು. ಇಲ್ಲಿ ಹಲವಾರು ಜನ ನನ್ನ ತಾಯಂದಿರು ಬಂದಿದ್ದೀರಿ, ಇಲ್ಲಿ ಕೂಲಿ ಕೆಲಸಗಳು ಮಾಡ್ತೀರಿ, ಅಕ್ಕಪಕ್ಕದ ಮನೆಗಳಿಗೆ ಹೋಗಿ ಪಾತ್ರೆಗಳನ್ನು ತೊಳಿತೀರಿ, ಕಸ ಗುಡಿಸ್ತೀರಿ, ನಿಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಇರ್ತೀರಿ. ನೀವ್ಯಾರು ಇಲ್ಲಿ ಜನ್ಮ ತಾಳದಾರೆಲ್ಲ ಹಳ್ಳಿಯಿಂದ ಬಂದು ನಿಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೋಸ್ಕರವಾಗಿ ಬೆಂಗಳೂರಿನ ಹೊರವಲಯಗಳಲ್ಲಿ ತಾವೇನು ವಾಸ ಮಾಡ್ತಾ ಇದ್ದೀರಿ, ನಿಮ್ಮ ಕಷ್ಟಗಳು ಏನು ಅಂತಕ್ಕಂಥ ನಾನು ಅರ್ತಿದ್ದೇನೆ. ಆ ಒಂದು ಹಿನ್ನೆಲೆಯಲ್ಲೇ ಈ ಪಂಚರತ್ನ ಕಾರ್ಯಕ್ರಮದ ಮುಖಾಂತರ ಪ್ರತಿ ಕುಟುಂಬ ನೆಮ್ಮದಿಯಿಂದ ಬದುಕಬೇಕು. ಚುನಾವಣೆ ಬಂತು ಅಂದರೆ ನಿಮಗೆ ಉಡುಗೊರೆ ಕೊಟ್ಟು ನಿಮ್ಮಿಂದ ಮತ ಪಡೆಯತಕ್ಕಂಥದ್ದಲ್ಲ ನನ್ನ ಕಾರ್ಯಕ್ರಮ. ನಿಮ್ಮ ಬದುಕನ್ನು ಕಟ್ಟಲಿಕ್ಕೆ ನೀವುಗಳೇ ಒಂದು ಉತ್ತಮವಾದಂಥ ನಿಮ್ಮ ಸರ್ಕಾರ, ನಿಮ್ಮ ಧ್ವನಿಯಾಗಿ ಕೆಲಸ ಮಾಡತಕ್ಕಂಥ ಸರ್ಕಾರವನ್ನು ತರಲಿಕ್ಕೆ, ನಿಮ್ಮ ಆಶೀರ್ವಾದನ ಪಡಲಿಕ್ಕೆ ಇವತ್ತು ಗವಿಗಂಗಾಧರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಪೂಜೆ ಮಾಡಿ ಇವತ್ತಿನಿಂದ ಚಾಲನೆಯನ್ನು ಕೊಟ್ಟಿದ್ದೇನೆ. ನವೆಂಬರ್ 1ನೇ ತಾರೀಕು ನಾಳೆ ದಿನ ನಮ್ಮ ಅಣ್ಣಮ್ಮ ದೇವಿಯ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಮ್ಮ ಪಕ್ಷದ ಕಚೇರಿಯ ಮುಂದೆ ಗಾಂಧಿನಗರದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ನವೆಂಬರ್ 1ನೇ ತಾರೀಕಿನಿಂದ ಮುಳುಬಾಗಲಿನ ಅಲ್ಲಿಯ ಒಂದು ಕುರುಡುಮಲೆ ನಮ್ಮ ಗಣೇಶನ ವಿಘ್ನೇಶ್ವರನಿಗೆ, ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ 1ನೇ ತಾರೀಕು ಸಾಯಂಕಾಲ, ಅದು ಕನ್ನಡ ರಾಜ್ಯೋತ್ಸವದ ದಿನ. ಅವತ್ತಿನ ದಿನ ನಿಮ್ಮೆಲ್ಲರಲ್ಲಿ ಮನವಿ ಮಾಡೋದು, ನಿಮ್ಮ ಮನೆಗಳ ಮೇಲೆ ಕನ್ನಡದ ಧ್ವಜವನ್ನು ಆರಿಸ್ತಕ್ಕಂಥದ್ರ ಮುಖಾಂತರ ಕನ್ನಡ ರಾಜ್ಯೋತ್ಸವನ ಈ ಬಾರಿ ಒಂದು ವಿಶೇಷವಾದಂಥ ರೀತಿಯಲ್ಲಿ ತಾವೆಲ್ಲ ಆಚರಣೆ ಮಾಡಬೇಕು. ಆ ಕನ್ನಡ ರಾಜ್ಯೋತ್ಸವದ ದಿನ ನಾನು ಈ ಒಂದು ರಥಯಾತ್ರೆಗೆ ಏನು ಚಾಲನೆ ಕೊಡ್ತಾ ಇದ್ದೇನೆ, ಅವತ್ತಿನ ದಿನ ಪಕ್ಷದ ಕನಿಷ್ಠ 90ರಿಂದ 100 ಅಭ್ಯರ್ಥಿಗಳು, 126 ಜನ ಸಂಭವನೀಯ ಅಭ್ಯರ್ಥಿಗಳನ್ನ ಕೆಲಸ ಮಾಡಲಿಕ್ಕೆ ಹೇಳಿದ್ದೇನೆ. ಆದರೆ ಅವರ ಕೆಲಸದಲ್ಲಿ ಇನ್ನೂ ಕೆಲವು ಕ್ಷೇತ್ರದಲ್ಲಿ ನನಗೆ ಸಮಾಧಾನ ಇಲ್ಲ. ಕೆಲವು ಕ್ಷೇತ್ರದಲ್ಲಿ ಸ್ವಲ್ಪ 2-3 ಅಭ್ಯರ್ಥಿಗಳು ಇವತ್ತು ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ 90ರಿಂದ 100 ಅಭ್ಯರ್ಥಿಗಳನ್ನ ಮುಳುಬಾಗಲಿನಲ್ಲಿ ನಾಡಿದ್ದು ಸಭೆ ಏನಿದೆ ಆ ಸಭೆಯಲ್ಲಿ ಘೋಷಣೆ ಮಾಡ್ತಾ ಇದ್ದೇವೆ. ಇವತ್ತು ಮೊದಲನೆಯ ಕಂತು ಜನತಾದಳದಿಂದ ಇವತ್ತು ವಿಶೇಷವಾದಂಥ ರೀತಿಯಲ್ಲಿ ನಮ್ಮ ಅಭ್ಯರ್ಥಿಗಳು ಯಾರಿದ್ದಾರೆ ಅವರ ಹೆಸರನ್ನ ಪ್ರಕಟ ಮಾಡ್ತಾ ಇದ್ದೇವೆ. ಬಸವನಗುಡಿಯಲ್ಲೂ ಸಹ ಬಾಗೇಗೌಡರು, ರಾಜು ಅವರು ಹಾಗೂ ನಮ್ಮ ಹಲವಾರು ಮುಖಂಡರುಗಳು ಕೂತು ಒಂದು ತೀರ್ಮಾನ ಮಾಡಿದ್ದಾರೆ. ಈ ಬಾರಿ ಬಸವನಗುಡಿಯಲ್ಲಿ ಗೆಲ್ಲೇಬೇಕು, ಜನತಾದಳದ ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಬಸವನಗುಡಿ ಕ್ಷೇತ್ರದ ಅಭ್ಯರ್ಥಿಯು ಸಹ ನಾಡಿದ್ದು 1ನೇ ತಾರೀಕು ಅಧಿಕೃತವಾಗಿ ಅಲ್ಲಿ ಘೋಷಣೆ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಮನೆ ಮನೆ ಶಂಕರರಿದ್ದಾರೆ, ಅವರಿಗೆ ಸಂಘಟನೆಯನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಬಾಗೇಗೌಡರು ಸೂಚನೆ ಕೊಟ್ಟಿದ್ದಾರೆ. ಬಾಗೇಗೌಡರು, ಶರವಣ ಅವರು, ಪ್ರಕಾಶ್ ಅವರು, ಇಲ್ಲಿ ನಮ್ಮ ಎಲ್ಲ ಪ್ರಸಾದ್ ಇರ್ಬೋದು, ರಾಜು, ಹೀಗೆ ನಮ್ಮ ಮುಖಂಡರುಗಳೇನಿದ್ದೀರಿ, ನೀವೆಲ್ಲರೂ ಸೇರಿ ಅವರಿಗೆ ಪಕ್ಷದ ಸಂಘಟನೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಬಹುಶಃ ಅವರ ನೇತೃತ್ವದಲ್ಲಿ, ಬಾಗೇಗೌಡರ ಮಾರ್ಗದರ್ಶನದಲ್ಲಿ ಮುಂದಿನ ಬಸವನಗುಡಿ ವಿಧಾನಸಭಾ ಕ್ಷೇತ್ರ ಜನತಾದಳ ಹಿಂದೆ ಭದ್ರಕೋಟೆ ಇದು ಬಸವನಗುಡಿ ವಿಧಾನಸಭಾ ಕ್ಷೇತ್ರ. ನಮ್ಮ ಕೆಲವು ತಪ್ಪುಗಳಿಂದ ಈ ಕ್ಷೇತ್ರ ನಮಗೇನು ಕೈ ಬಿಟ್ಟು ಹೋಗಿದೆ. ಈ ಬಾರಿ ಈ ಕ್ಷೇತ್ರವನ್ನ ನಾವು 123 ಗುರಿ ಏನಿಟ್ಟಿದ್ದೇನೆ, ಆ ಗುರಿಯಲ್ಲಿ 123 ಕ್ಷೇತ್ರದಲ್ಲಿ ಬಸವನಗುಡಿಯೂ ಸಹ ಮೊದಲನೇ ಸ್ಥಾನದಲ್ಲಿ ಇರಬೇಕು. ಇದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ದಿನ ಪಕ್ಷದ ಕಚೇರಿಯಲ್ಲಿ ಎರಡನೇ ದಿನದ ಕಾರ್ಯಕ್ರಮ ಇಟ್ಟಿದ್ದೇವೆ. ಅದ್ರ ಜೊತೆಗೆ ಇವತ್ತಿನಿಂದ ನಮ್ಮ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿಯ ಸಭೆ ಏನಿದೆ, ಸಂಜೆ ಇವತ್ತು ಸನ್ಮಾನ್ಯ ದೇವೇಗೌಡರನ್ನ ಪುನಃ ರಾಷ್ಟ್ರ ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡತಕ್ಕಂಥದ್ದಕ್ಕೆ ಇವತ್ತು ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸಭೆಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳೋರಿದ್ದಾರೆ ಪಕ್ಷದ ವತಿಯಿಂದ. ಅದರಿಂದ ಇವತ್ತು ಬೆಂಗಳೂರು ನಗರದಲ್ಲಿ ವಿಶೇಷವಾಗಿ ನಾನು ಮನವಿ ಮಾಡೋದು, ಬೆಂಗಳೂರು ನಗರದ ಪರಿಸ್ಥಿತಿ ಇವತ್ತು ಏನಾಗಿದೆ ನೋಡ್ತಾ ಇದ್ದೀರಿ. ಒಂದು ಗುಂಡಿಗಳನ್ನು ನೆಟ್ಟಿಗೆ ಮುಚ್ಚಲಿಕ್ಕಾಗಲಿಲ್ಲ. ಹಲವಾರು ಪ್ರದೇಶಗಳಲ್ಲಿ ಸರ್ಕಾರದ ಭೂಮಿಗಳನ್ನು ಭೂ ಕಬಳಿಕೆ ಮಾಡಿದ್ದಾರೆ, ರಾಜಕಾಲುವೆಗಳನ್ನು ಭೂ ಕಬಳಿಕೆ ಮಾಡಿದ್ದಾರೆ. ಹಲವಾರು ರೀತಿಯ ಸಮಸ್ಯೆಗಳನ್ನು ಬಡವರು ಎದುರಿಸ್ತಾ ಇದ್ದೀರಿ. ಇವತ್ತು ಇದರ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿ ಮುಂದಿನ ಚುನಾವಣೆಯಲ್ಲಿ ಕನಿಷ್ಠ 10ರಿಂದ 12 ಸ್ಥಾನಗಳನ್ನು ಜನತಾದಳ ಗೆಲ್ಲೇಬೇಕು. ಬೆಂಗಳೂರು ನಗರಕ್ಕೂ ಜನತಾದಳದ ಅನಿವಾರ್ಯತೆ ಇದೆ. ಕಾಂಗ್ರೆಸ್, ಬಿಜೆಪಿ ಬೆಂಗಳೂರು ನಗರದ ಅಭಿವೃದ್ಧಿಗೆ ಅವರ ಕೊಡುಗೆ ಏನಿಲ್ಲ, ಹಣ ಲೂಟಿ ಮಾಡಿದ್ರಷ್ಟೇ ಅಭಿವೃದ್ಧಿ ಹೆಸರಿನಲ್ಲಿ. ಯಾರ್ಯಾರು ಏನೇನು ಮಾಡಿದ್ದಾರೆ ಸರ್ಕಾರದ ದಾಖಲೆಗಳಿದ್ದಾವೆ. ನಾನು ಈಗ ಆ ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಿಲ್ಲ. ನನಗೆ ಬೇಕಾಗಿರೋದು ನನ್ನ ಪಕ್ಷದ ಕಾರ್ಯಕ್ರಮ, ಬೆಂಗಳೂರು ನಗರದ ಅಭಿವೃದ್ಧಿ. ಇವತ್ತು ಬೆಂಗಳೂರು ನಗರಕ್ಕೆ ಕಾವೇರಿ ನೀರನ್ನ ದೇವೇಗೌಡರು ಪ್ರಧಾನಮಂತ್ರಿಗಳ ಆಗದೇ ಇದ್ದಿದ್ರೆ ಇವತ್ತು ಸಹ ಪಡೀಲಿಕ್ಕೆ ಆಗ್ತಿರ್ಲಿಲ್ಲ. ಬೆಂಗಳೂರು ನಗರ ಕಾವೇರಿ ನೀರನ್ನು ದೇವೇಗೌಡರು ಕೊಟ್ಟಂತ ಕೊಡುಗೆ. ಅದಷ್ಟೇ ಅಲ್ಲ, ನಿಮ್ಮ ರಿಂಗ್ ರೋಡ್ ಏನಿದೆ, ರಿಂಗ್ ರೋಡ್ ಸಂಪೂರ್ಣ ಆಗಬೇಕಾದ್ರೆ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿ 90 ಎಕರೆ ಭೂಮಿಯನ್ನ ರಕ್ಷಣಾ ಇಲಾಖೆಯಿಂದ ವರ್ಗಾಯಿಸಿಕೊಟ್ಟಿದ್ರಿಂದ ಇವತ್ತು ಆ ರಿಂಗ್ ರೋಡ್ ಸಂಪೂರ್ಣಗೊಳ್ತದೆ. ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತಾ ಇದ್ದೇನೆ ದೇವೇಗೌಡರ ಕೊಡುಗೆ ಏನು ಅನ್ನೋದು. ಮೊದಲನೇ ಫ್ಲೈಓವರು, ಸಿರ್ಸಿ ಫ್ಲೈಓವರು ನಮ್ಮ ಟೌನ್ ಹಾಲಿಂದ ಏನಿದೆ, ನಮ್ಮ ಸಿಟಿ ಮಾರ್ಕೆಟ್ನಿಂದ ಮೊದಲನೇ ಫ್ಲೈಓವರ್ ಕಟ್ಟಿದ್ದು ಸನ್ಮಾನ್ಯ ದೇವೇಗೌಡರು.
ಇವತ್ತು IT ಸೆಕ್ಟರ್ಗೆ ಮೊದಲನೇ ಫೌಂಡೇಶನ್ ಹಾಕಿದವರು ದೇವೇಗೌಡರು, ಅವ್ರ ಹೆಸರನ್ನು ಹೇಳಲಿಲ್ಲ. ಸಿಂಗಪುರದ ಪ್ರಧಾನಮಂತ್ರಿ ಕರ್ಕೊಂಬಂದು ನಿಮ್ಮ ವೈಟ್ ಫೀಲ್ಡ್ನಲ್ಲಿ ಫೌಂಡೇಶನ್ ಹಾಕಿದ್ದೇ ಸನ್ಮಾನ್ಯ ದೇವೇಗೌಡರು. ಅದರಿಂದ ಇವತ್ತು ಯಾವೊಂದು ಮಾಹಿತಿ ತಂತ್ರಜ್ಞಾನ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಹೇಳ್ತಾ ಹೋದರೆ ಹಲವಾರು ವಿಷಯಗಳನ್ನು ಹೇಳ್ಬೋದು. ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಿರ್ಮಾಣ ಮಾಡಿದ್ರಿಂದ ಬೆಂಗಳೂರು ನಗರದಲ್ಲಿ 25,000 ಕೋಟಿ ರೂಪಾಯಿಗಳ ಒಂದು ಅಭಿವೃದ್ಧಿಗೆ ಹಣ ದೊರಕತಕ್ಕಂಥದ್ದೇನಿತ್ತು, ಆ ಹಣ ದೊರಕ್ತು ನಾನು ತೆಗೆದುಕೊಂಡಂಥ ನಿರ್ಧಾರದಿಂದ. ಆದರೆ ಮುಂದೆ ಬಂದಂಥ ಕಾಂಗ್ರೆಸ್ ಬಿಜೆಪಿ ಆಡಳಿತ ಅಭಿವೃದ್ಧಿ ಹೆಸರಿನಲ್ಲಿ ಏನು ಮಾಡಿದ್ದಾರೆ? ಮೊನ್ನೆ ಪತ್ರಿಕೆ ತೆಗೆದು ನೋಡಿ, ಒಂದು ಪತ್ರಿಕೆಯಲ್ಲಿ ಬರೆದಿದ್ದಾರೆ, ಯಾವ ರಾಜಕಾಲುವೆಯಲ್ಲಿರ್ತಕ್ಕಂಥ ಹೂಳಿದೆಯಲ್ಲ, ಆ ಹೂಳನ್ನು ತೆಗಿಲಿಕ್ಕೆ 509 ಕೋಟಿ ಹಣ ಖರ್ಚು ಮಾಡಿದ್ದೇವೆ ಅಂತ ಹೇಳಿ ಕಾಂಗ್ರೆಸ್ ಬಿಜೆಪಿ ಸರ್ಕಾರದಲ್ಲಿ ತೋರಿಸಿದ್ದಾರೆ. 509 ಕೋಟಿ ರೂಪಾಯಿಗಳ ರಾಜಕಾಲುವೆ ಕ್ಲೀನ್ ಮಾಡಲಿಕ್ಕೆ. ಆ ರಾಜಕಾಲುವೆಯಲ್ಲಿ ತೆಗೆದಿರ್ತಕ್ಕಂಥ ಏನು ಒಂದು ಕಸ ಮಣ್ಣು ಇದೆ, ಅದನ್ನು ಗುಡ್ಡೆ ಹಾಕಿದ್ರೆ 2-3 ನಂದಿ ಬೆಟ್ಟ ಆಗಬೇಕಾಗಿತ್ತು, ಎಲ್ಲಿದೆ ಹುಡುಕ್ತಾ ಇದ್ದೀವಿ ಅಂತ ಹೇಳಿ ಮಾಧ್ಯಮದ ಸ್ನೇಹಿತರು ಪತ್ರಿಕೆಯಲ್ಲಿ ಬರೆದಿದ್ದಾರೆ. ಎಲ್ಲೋಯ್ತು ಆಗಿದ್ದರೆ ಮಣ್ಣು ತೆಗೆದಿದ್ದು, ಬರೀ ಜೋಬುಗೋಯ್ತು 509 ಕೋಟಿ ಮಣ್ಣು ತೆಗೆದಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ ಬಿಜೆಪಿಯ ಕೊಡುಗೆ ಇದು. ಇದೆಲ್ಲವನ್ನ ಬೆಂಗಳೂರಿನ ನಾಗರಿಕರು ಅರ್ಥ ಮಾಡ್ಕೊಳ್ಳಿ. ಬರ್ತಾರೆ ಪಾಪ ಇವರೆಲ್ಲ, ಕುಕ್ಕರ್ ಕೊಡ್ತೀವಿ ಅಂತಾರೆ, ಸೀರೆ ಕೊಡ್ತೀವಿ ಅಂತಾರೆ, ಒಂದೊಂದು ಓಟಿಗೆ 2-2 ಸಾವಿರ ಕೊಡ್ತೀವಿ ಅಂತಾರೆ. ಯಾರು ದುಡ್ಡು ಅದು? ಈ ನಾಡಿನ ಜನತೆಯ ಬೆವರು ಸುರಿಸಿರ್ತಕ್ಕಂಥ ಹಣ ಇವತ್ತು ಲೂಟಿ ಹೊಡೆದು ಅದು ನಿಮ್ಮ ಮುಂದೆ ಕೊಡ್ಲಿಕ್ಕೆ ಬರ್ತಾರೆ. ನಾನು 2 ಬಾರಿ ಮುಖ್ಯಮಂತ್ರಿ ಇದ್ದಾಗ ಇದ್ದಂಥ ಕಡಿಮೆ ಅವಧಿಯಲ್ಲಿ ಹಲವಾರು ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದೇವೆ. ನಾನು ಹಣ ಮಾಡ್ಲಿಕ್ಕೆ ಹೋಗಲಿಲ್ಲ. ಹಣ ಮಾಡಿ ನಾನು ಸಹ ನಮ್ಮ ಅಭ್ಯರ್ಥಿಗಳಿಗೆ ತಗೊಳ್ಳಿ, ನಿಮಗೂ ಎಲ್ಲ ಒಂದೊಂದು 10 ಕೋಟಿ 20 ಕೋಟಿ, ಜನಕ್ಕೆ 2-2 ಸಾವಿರ 1-1 ಸಾವಿರ ದುಡ್ಡು ಹಂಚಿ ಮತ ಪಡೀರಿ ಅಂತ ನಾನು ಹೇಳಲಿಲ್ಲ. ನಾನು ನಮ್ಮ ಅಭ್ಯರ್ಥಿಗಳು ಏನು ದೊಡ್ಡ ಶ್ರೀಮಂತರಲ್ಲ, ಜನಪರವಾಗಿದ್ದೇವೆ. ಒಂದು ಅವಕಾಶವನ್ನು ಬೆಂಗಳೂರಿನ ನಾಗರಿಕರಿಗೂ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಎಲ್ಲ ಪಕ್ಷಗಳನ್ನು ನೋಡಿದ್ದೀರಿ, ಒಂದು ಅವಕಾಶವನ್ನು ಜನತಾದಳಕ್ಕೆ ತಾವು ಕೊಡಿ. 5 ವರ್ಷದ ಸರ್ಕಾರ ನಾನು ಕೇಳೋದಷ್ಟೇ, ಈ ನಾಡಿನ ಸಂಪೂರ್ಣ ಚಿತ್ರಣವನ್ನ ಬದಲಾವಣೆ ಮಾಡಿ ನಗರ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಬಡ ಕುಟುಂಬಗಳು, ಶ್ರಮಿಕರು, ಕಾರ್ಮಿಕರು, ದಲಿತರು ಇವತ್ತು ಬದುಕ್ತಕ್ಕಂಥ ದಾರಿಯನ್ನು ತೋರಿಸ್ತಾ ಇದ್ದಾರೆ. ನನಗೆ ಇಲ್ಲಿ ಸಂಘರ್ಷ ಬೇಕಾಗಿಲ್ಲ, ಧರ್ಮ ಧರ್ಮದ ನಡುವೆ ನಾವು ಸಂಘರ್ಷ ಮಾಡಬೇಕಾಗಿಲ್ಲ. ಎಲ್ಲ ಸಮಾಜಗಳ ಬದುಕನ್ನ ಒಂದು ಉತ್ತಮವಾದ ರೀತಿಯಲ್ಲಿ ನಿಮ್ಮ ಕುಟುಂಬದ ನೀವು ಜನ್ಮ ಕೊಟ್ಟಂತ ಮಕ್ಕಳು ಗೌರವಯುತವಾಗಿ ಬದುಕ್ತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಒಂದು ಅವಕಾಶವನ್ನ ಈ ನಾಡಿನ ಜನತೆ ಜನತಾದಳಕ್ಕೆ ನೀಡಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ಮನವಿ. ಈ ವೇದಿಕೆ ಮುಖಾಂತರ ಈ ನಾಡಿನ ಜನತೆಗೆ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಾರ್ಯಕರ್ತರಿಗೂ ನಾನು ಹೇಳ್ತಕ್ಕಂಥದ್ದು, ಇವತ್ತಿಂದಲೇ ಪ್ರಾರಂಭ ಮಾಡಿ, ಮನೆ ಮನೆಗೆ ಹೋಗಿ ಏನಿದೆ ಕಾಂಗ್ರೆಸ್ ಬಿಜೆಪಿಯ ಕೊಡುಗೆ, ಜನತಾದಳದ ಕೊಡುಗೆ ಏನಿದೆ, ಹಳೆ ಕೊಡುಗೆ ಬಿಟ್ಬಿಡಿ, ಮುಂದೆ ನಾವೇನು ಮಾಡಬೇಕು ಅಂತ ಇದ್ದೇವೆ. ಈ ಕಾರ್ಯಕ್ರಮ ಅನುಷ್ಠಾನಕ್ಕೆ ತರಬೇಕಾದ್ರೆ ಒಂದು ಅವಕಾಶವನ್ನು ನಮ್ಮ ಪಕ್ಷಕ್ಕೆ ನಿಮಗೆ ಕೊಡ್ತಕ್ಕಂಥ ಒಂದು ಔದಾರ್ಯತೆ ಇಲ್ಲವೇ? ಆ ಜನಗಳ ಮುಂದೆ ಮನವಿ ಮಾಡಿ, ಯಾತಕ್ಕೆ ಈ ಬಾರಿ ನಮ್ಮ ಅಭ್ಯರ್ಥಿಗಳು ಗೆಲ್ಲೋದಿಲ್ಲ, ಒಂದು ಸವಾಲು ಸ್ವೀಕಾರ ಮಾಡಿ ನಮ್ಮ ಕಾರ್ಯಕರ್ತರು. ನನಗೆ ವಿಶ್ವಾಸ ಇದೆ, ಈ ಬಾರಿ ಈ ನಾಡಿನ ಜನತೆ ಸ್ವತಂತ್ರವಾದ ಸರ್ಕಾರವನ್ನ ಜನತಾದಳಕ್ಕೆ ನೀಡುತ್ತಾರೆ. ಇದು ಜನತಾದಳ ಜನತೆಯ ಪಕ್ಷ, ಇದು ಜನತೆಗೋಸ್ಕರವಾಗಿ ಇರ್ತಕ್ಕಂಥ ಪಕ್ಷ ಇದು. ಆ ಒಂದು ಕಾಲ ಬಂದಿದೆ. ಇವತ್ತು ಕಾಂಗ್ರೆಸ್ ಬಿಜೆಪಿಯ ಪಾಪದ ಕೊಡ ತುಂಬಿದೆ. ಅವ್ರು ಯಾವುದೇ ಜೋಡೋ ಯಾತ್ರೆ ಮಾಡಲಿ, ಇವ್ರು ಯಾವುದೋ ಜನಸಂಪರ್ಕ ಯಾತ್ರೆ ಮಾಡಲಿ, ಇದೆಲ್ಲವನ್ನ ಜನ ನೋಡಾಗಿದೆ. ನಮ್ಮ ಕಾರ್ಯಕ್ರಮ ಯಾರನ್ನು ಟೀಕೆ ಮಾಡೋದಲ್ಲ, ನಮ್ಮ ಕಾರ್ಯಕ್ರಮ ಇಂಥ ಕಾರ್ಯಕ್ರಮ. ಇದು ನಿಮ್ಮ ಕುಟುಂಬಕ್ಕೆ ಬೇಕು, ನಿಮ್ಮ ಕುಟುಂಬ ನೆಮ್ಮದಿಯಿಂದ ಬದುಕಬೇಕು ಅಂತಿದ್ರೆ ಒಂದು ಬಾರಿ ನಮ್ಮ ಅಭ್ಯರ್ಥಿಗಳನ್ನ ಕುಮಾರಣ್ಣ ನಿಮ್ಮ ಅಭ್ಯರ್ಥಿ ಅಂತಕ್ಕಂಥ ಭಾವನೆಯಿಂದ ಈ ಬಾರಿ ಮತ ಕೊಡಿ ಅಂತ ಹೇಳಿ ಮನೆ ಮನೆಗೆ ನಿಮ್ಮ ಕಾರ್ಯಕ್ರಮ ಪ್ರಾರಂಭ ಮಾಡಿ. ಎಲ್ಲರೂ ಸೇರ್ತಾರಣ್ಣ, ಕೂಲಿ ಕಾರ್ಮಿಕರು ಅಂದ್ರೆ ಎಲ್ಲ ಅದರಲ್ಲೇ ಬರ್ತಾರೆ. ಆಟೋ ಡ್ರೈವರ್ಗಳಿಗೆ ಕೇಳಿಲ್ಲಿ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ, ನಾನು ಹೇಳಕ್ಕೆ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ. ನಾನು ಈ ಬಾರಿ ಮುಖ್ಯಮಂತ್ರಿ ಇದ್ದಾಗ ಆಟೋ ಡ್ರೈವರ್ಗಳಿಗೆ, ಗಾರ್ಮೆಂಟ್ ಇಂಡಸ್ಟ್ರಿಗೆ ಹೋಗ್ತಕ್ಕಂಥ ಮಕ್ಕಳಿಗೆ ನಾನು 100 ಕೋಟಿ ರೂಪಾಯಿ ಹಣವನ್ನು ಬಜೆಟ್ನಲ್ಲಿ ತೆಗೆದಿಟ್ಟೆ. ಆಟೋ ಡ್ರೈವರ್ಗಳು, ಕಾರ್ ಟ್ಯಾಕ್ಸಿ ಡ್ರೈವರ್ಗಳು, ಇವರ ಒಂದು ಆರ್ಥಿಕ ಶಕ್ತಿಯನ್ನು ತುಂಬತಕ್ಕಂಥದ್ದಕ್ಕೆ 100 ಕೋಟಿ ಹಣ ಬಜೆಟಲ್ಲಿ ಕೊಟ್ಟಿದ್ದೆ. ಆ ಕಾರ್ಯಕ್ರಮ ಸ್ಟಾಪ್ ಮಾಡಿದ್ದಾರೆ. ನನ್ನ ಕಾರ್ಯಕ್ರಮ ಇದೆಲ್ಲ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಈಗ ಗಾರ್ಮೆಂಟ್ ಇಂಡಸ್ಟ್ರಿಗೆ ಹೋಗ್ತಕ್ಕಂಥ ಹೆಣ್ಣು ಮಕ್ಕಳು, ಒಂದು ಉದಾಹರಣೆ ಕೊಡ್ತೀನಿ. ನನ್ನ ಮುಂದೆ ಇತ್ತೀಚೆಗೆ ಒಂದು ಚರ್ಚೆ ಆಯಿತು. ಒಂದು ಕಾರ್ಖಾನೆಯಲ್ಲಿ 15,000 ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ರು ಕಳೆದ 3-4 ವರ್ಷಗಳ ಹಿಂದೆ. 15,000 ಹೆಣ್ಣು ಮಕ್ಕಳು ಒಂದು ಗಾರ್ಮೆಂಟ್ ಇಂಡಸ್ಟ್ರಿನಲ್ಲಿ, ಹೆಸರು ಬೇಡ ಈಗ. ಅಲ್ಲಿ ಈಗ ಏನು ಸಂಬಳ ಏರಿಕೆ ಮಾಡಬೇಕು, ಸುಪ್ರೀಂ ಕೋರ್ಟ್ನ ತೀರ್ಪಿನ ಆಧಾರದ ಮೇಲೆ ಸರಿ ನಮಗೆ 15,000 ಸಂಬಳ ಕೊಡಬೇಕು ಅಂತ ಹೇಳಿ ಯಾವಾಗ ಒತ್ತಡಗಳು ಬಂತು, ಆಗ ಆ ಕಾರ್ಖಾನೆಯಲ್ಲಿ 15,000 ಇದ್ದಂಥ ಕಾರ್ಮಿಕರನ್ನ, ಹೆಣ್ಣು ಮಕ್ಕಳನ್ನ 3,000 ಕಳಿಸಿದ್ದಾರೆ. ಈಗ ಅವರು ವಿಯೆಟ್ನಾಂನಲ್ಲಿ ಹೋಗಿ ಫ್ಯಾಕ್ಟ್ರಿ ಹಾಕೊಂಡಿದ್ದಾರೆ. ವಿಯೆಟ್ನಾಂನಲ್ಲಿ ಅಲ್ಲಿ 5,000 ರೂಪಾಯಿ ಸಂಬಳ. ಆ ದೃಷ್ಟಿಯಿಂದ ನಮ್ಮ ಕಾರ್ಯಕ್ರಮ ಯಾವ ಗಾರ್ಮೆಂಟ್ ಇಂಡಸ್ಟ್ರಿಗಳಿಗೆ ಎನ್ಕರೇಜ್ಮೆಂಟ್ ಕೊಡಲಿಕ್ಕೆ ಇವತ್ತು ಸರ್ಕಾರದ ವತಿಯಿಂದಲೇ ನಾವು ಒಂದು ಸೀಡ್ ಮನಿಯನ್ನು ಪ್ರತಿ ವರ್ಷ ಗಾರ್ಮೆಂಟ್ ಇಂಡಸ್ಟ್ರಿಗೆ ಹೋಗ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಆ ಕಾರ್ಖಾನೆ ಮಾಲೀಕರು ದುಡ್ಡೇನು ಕೊಡ್ತಾರೆ ಸಂಬಳ, ಅದ್ರ ಜೊತೆಗೆ ನಾವು ಅಡಿಷನಲ್ ಆಗಿ 5,000 6,000 ಸರ್ಕಾರದ ವತಿಯಿಂದಲೇ ಆ ಹೆಣ್ಣು ಮಕ್ಕಳಿಗೆ 15,000 ರೂಪಾಯಿಗೆ ಸರಿಸಮನಾಗಿ ತರ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮ ಕೊಡಿ. ಇವೆಲ್ಲ ನಾನು ಹೇಳ್ತಾ ಇಲ್ಲ ಇನ್ನು. ಈಗ ನಿಮ್ಮ ಆಟೋ ಚಾಲಕರು ದೇವೇಗೌಡರೇ ಮೊದಲು ತಂದಂಥದ್ದು, ಏನಾದರೂ ಅಪಘಾತದಲ್ಲಿ ಮರಣ ಹೊಂದಿದರೆ ಅವರಿಗೆ ಇನ್ಶೂರೆನ್ಸ್ ಸ್ಕೀಮ್ ಕೊಟ್ಟು ಪರಿಹಾರವನ್ನು ನಿಮ್ಮ ಮನೆ ಬಾಗಿಲು ಕೊಡ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ದರು. ಇದು ಹಲವಾರು ರೀತಿಯ ಯೋಜನೆಗಳಿದ್ದಾವೆ. ಇವೆಲ್ಲವನ್ನು ಅನುಷ್ಠಾನಕ್ಕೆ ತರ್ತೇನೆ. ಆಟೋ ಡ್ರೈವರ್ಗಳಿರಲಿ, ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕೋ ಕೆಲಸ ಮಾಡ್ತಾರಲ್ಲ, ಆ ಹುಡುಗರು ಬದುಕು ಏನಂತಕ್ಕಂಥದ್ದು ನೋಡಿದ್ದೀನಿ. ಇದು ಎಲ್ಲ ವಿಷಯಗಳು ಬೀದಿ ಬದಿ ವ್ಯಾಪಾರಿಗಳದು, ಇದು ಎಲ್ಲದಕ್ಕೂ ಪರಿಹಾರ ಇದೆ. ನಾನು ಅವೆಲ್ಲವನ್ನ ಇಲ್ಲಿ ಭಾಷಣದಲ್ಲಿ ಹೇಳಲಿಕ್ಕಾಗೋದಿಲ್ಲ. ಒಂದು ಕಿರು ಹೊತ್ತಿಗೆಯನ್ನ ಹಲವಾರು ಸಮಸ್ಯೆಗಳು ಗೊತ್ತಲ್ಲಿಡ್ರೆ, ಹಲವಾರು ನೀನು ಹೇಳೋದು ನನಗೆ ಅರ್ಥ ಆಯ್ತು. ಕೇಳಿಲ್ಲಿ, ಕೇಳೋ ಇಲ್ಲಿ ಲಾರಿ ಡ್ರೈವರ್ ಇರಲಿ, ಕೇಳಿಲ್ಲಿ, ಕೇಳೋ ಕೇಳೋ ಬ್ರದರ್, ಕೇಳಿಲ್ಲಿ, ಇರೋ ಅಲ್ಲಿ ಬಾ, ಮನೆಗೆ ಬಾ. ನಿನಗಿರೋ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ನಿನಗೇನು ಎಕ್ಸ್ಪೀರಿಯನ್ಸ್ ಆಗಿದೆ, ಆ ಎಕ್ಸ್ಪೀರಿಯನ್ಸ್ನ ಮನೆಗೆ ಬಂದು ನನಗೆ ಎಕ್ಸ್ಪ್ಲೈನ್ ಮಾಡು. ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಉಪಯೋಗ ಬರಲ್ಲ. ಬಾ ಮನೆಗೆ, ನನ್ನ ಜೊತೆ ಬಾ, ಚರ್ಚೆ ಮಾಡು. ಅದಕ್ಕೇನು ಮಾಡ್ಬೇಕು ಕಾರ್ಯಕ್ರಮ ಕೊಡು, ಏನು ಬೇಕು ಕಾರ್ಯಕ್ರಮ ಕೊಡೋದು, ಒಳ್ಳೇದಾಗಿ. ಅದರಿಂದ ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಾನು ಮನವಿ ಮಾಡೋದು, ಇದು ಸಮಸ್ಯೆಗಳಿರೋದು. ಭಾರತ್ ಜೋಡೋದಿಂದ ಈ ಕಾರ್ಯಕ್ರಮಗಳು ಸಮಸ್ಯೆಗಳು ಏನು ಅನ್ನೋದನ್ನ ಪತ್ತೆ ಹಚ್ಚಕ್ಕೆ ಆಗಲ್ಲ. ಪಾಪ ಅದೇನೋ ಅನುಭವ ಆಗಿದೆ ಅಂತ ಈಗ ಭಾರತ್ ಜೋಡೋದಲ್ಲಿ ಏನೋ ಎಲ್ಲ ಪಟ್ಟಿ ಮಾಡ್ತಾವ್ರಂತ ಈಗ ಕಾಂಗ್ರೆಸ್ ನಾಯಕರು ಅದೇನು ಪಟ್ಟಿ ಮಾಡಿ ಹೊಸ ಕಾರ್ಯಕ್ರಮ ಘೋಷಣೆ ಮಾಡ್ತಾರೆ, ಅದು ನೋಡೋಣ. ಅದರಿಂದ ಇಲ್ಲಿ ತಳ ಹಂತದಲ್ಲಿರ್ತಕ್ಕಂಥ ಕುಟುಂಬಗಳ ಪರಿಸ್ಥಿತಿ, ಅವ್ರಿಗೇನು ಮಾಡಬೇಕು ಅನ್ನೋದು ಮುಖ್ಯ. ಇಲ್ಲಿ ಯಾವುದೋ ಬ್ರಿಡ್ಜ್ ಕಟ್ಟೋದು, ಯಾವುದೋ ಕಟ್ಟಡ ಕಟ್ಟೋದ್ರಿಂದ ಸರ್ಕಾರ ಅಭಿವೃದ್ಧಿ ಮಾಡಿದೆ ಅಂತಕ್ಕಂಥದ್ದನ್ನು ನಾವು ಹೇಳೋಕ್ಕಾಗಲ್ಲ. ಈ ಕೆಳ ಹಂತದಲ್ಲಿರ್ತಕ್ಕಂಥ ಈ ಶ್ರಮಿಕ ವರ್ಗ ಏನಿದೆ ಅವರ ಬದುಕನ್ನು ಯಾವ ರೀತಿ ಕಟ್ಟಬೇಕು, ಇದು ನನ್ನ ಚಿಂತನೆ ಇರ್ತಕ್ಕಂಥದ್ದು. ಎಲ್ಲವನ್ನ ನಾನು ಬಿಡಿಸಿ ಹೇಳೋಕ್ಕಾಗಿಲ್ಲ. ಅದರಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇನೆ. ನೀವು ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಜನತೆಯ ಮುಂದೆ ಹೋಗಿ ಒಂದು ಹೊಸ ಪ್ರಯೋಗವನ್ನು ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಕ್ಕಂಥದ್ದಕ್ಕೆ ಮನವಿಯನ್ನು ಮಾಡಿ ಅಂತೇಳಿ ನಿಮ್ಮ ಒಂದು ದುಡಿಮೆ, ನಿಮ್ಮ ಶ್ರಮಕ್ಕೆ ನಮ್ಮ ಕಾರ್ಯಕರ್ತರಿಗೆ ಆ ಗವಿಗಂಗಾಧರೇಶ್ವರ ಸ್ವಾಮಿ ಎಲ್ಲರಿಗೂ ಅನುಗ್ರಹಿಸ್ತೀನಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಆತ್ಮೀಯರೇ, ಸಮಸ್ತ ಕರ್ನಾಟಕದ ಜನತೆಯ ಆಶೀರ್ವಾದದೊಂದಿಗೆ ಮುಂದೆ ತಾವು ಅನುಷ್ಠಾನಗೊಳಿಸಲಿರುವ ಪಂಚರತ್ನ ಯೋಜನೆಯ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಪಂಚರತ್ನ ಯೋಜನೆಯ ಕಾರ್ಯಕ್ರಮಗಳ ಸಂಪೂರ್ಣ ವಿವರವನ್ನು ತಮಗೆ ಒದಗಿಸಿ ಸಮಸ್ತ ಕರ್ನಾಟಕದ ಜನತೆ ಒಮ್ಮೆ ಸಂಪೂರ್ಣ ಬಹುಮತದ ಬೆಂಬಲವನ್ನು ತಮಗೆ ನೀಡುವಂತೆ ಕೋರಿದಂತಹ ಸಮಸ್ತ ಕರ್ನಾಟಕದ ಜನತೆಯಿಂದ ಮುಂದಿನ ಮುಖ್ಯಮಂತ್ರಿ ಎಂದೇ ಬಿಂಬಿತವಾಗಿರುವ HD ಕುಮಾರಸ್ವಾಮಿರವರಿಗೆ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸುತ್ತಿದ್ದೇವೆ.
ಅಣ್ಣ ಒಂದ್ ನಿಮಿಷ ನಿಲ್ಸ, ಅಣ್ಣ ಒಂದ್ ನಿಮಿಷ ನಿಲ್ಸಣ್ಣ. ಅಣ್ಣ ನಾಳೆ ಬೆಳಗ್ಗೆ ಪಕ್ಷದ ಈ ಒಂದು ರಥಯಾತ್ರೆ ಅಣ್ಣಮ್ಮ ದೇವಸ್ಥಾನಕ್ಕೆ ಬರ್ತದೆ. ದಯಮಾಡಿ ಎಲ್ಲ ಬಂದಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರುಗಳು ನಾಳೆ ಬೆಳಗ್ಗೆ 10 ಗಂಟೆ ಶುಕ್ರವಾರ ಒಳ್ಳೆ ದಿನ ಇದೆ, ದಯಮಾಡಿ ಅಣ್ಣರು ಅಣ್ಣಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಪ್ರತಿಯೊಬ್ಬರು ಕೂಡ ನಾಳೆ ಬೆಳಗ್ಗೆ 10 ಗಂಟೆಗೆ ಅಣ್ಣಮ್ಮ ದೇವಸ್ಥಾನದ ಹತ್ರ ಬರ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ.
ಆತ್ಮೀಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ TA ಶರವಣವರವರಿಗೆ ಮಾಲಾರ್ಪಣೆಯೊಂದಿಗೆ ಗೌರವಗಳನ್ನು ಅರ್ಪಿಸುತ್ತಿದ್ದೇವೆ. ಬಸವನಗುಡಿ ಜನತಾದಳದ ಮುಖಂಡರಾದಂತಹ ಕೆ.